Hi, welcome back to my YouTube channel. After long time, 25 years, 26 years ಆಗುತ್ತೆ ಅನಿಸುತ್ತೆ ಸ್ಕೂಲಿಗೆ ಬರ್ತಾ ಇರೋ ಅಂಥದ್ದು. ಸೊ ಆ ಖುಷಿ, ಆ ಎಕ್ಸೈಟ್ಮೆಂಟು ತುಂಬಾ ಇದೆ. ಒಳಗಡೆ ಹೋಗಬೇಕು. ನೋಡಿ, ಇದೇ ಸ್ಕೂಲು, ಶ್ರೀ ಸಿದ್ಧಗಂಗಾ ವಿದ್ಯಾಸಂಸ್ಥೆ, ಶ್ರೀ ಸಿದ್ಧಗಂಗಾ ಮಠ, ಶ್ರೀ ಬಸವೇಶ್ವರ ಗ್ರಾಮಾಂತರ ಪ್ರೌಢಶಾಲೆ, ಜ್ಞಾನ ದೇಗುಲವಿದು. ಕೈ ಮುಗಿದು ಒಳಗೆ ಬನ್ನಿ. ಕೈ ಮುಗಿದು ಒಳಗೆ ಬನ್ನಿ. ಎಷ್ಟು ಚೇಂಜ್ ಆಗಿದೆ ಗೊತ್ತಾ ಸ್ಕೂಲು? ತುಂಬ ಅಪ್ಗ್ರೇಡ್ ಆಗಿದೆ, ಡೆವಲಪ್ ಆಗಿದೆ. ನಾವಿದ್ದಾಗ ಇದೇ ಥರನೇ ಬಿಲ್ಡಿಂಗು, ಏನೂ ಚೇಂಜಸ್ ಇಲ್ಲ. ಬಟ್ ಕೆಲವೊಂದು ಮಾತ್ರ ಚೇಂಜಸ್ ಅನ್ನೋದು ಆಗೇ ಆಗಿದೆ. ಸೊ ಒಳಗಡೆ ಹೋಗ್ತಾ ಇದ್ದೀನಿ. ಎಷ್ಟು ಜನ ಇದ್ದಾರೆ ಅಂತ ಗೊತ್ತಿಲ್ಲ. ತುಂಬ ಲೇಟ್ ಆಗಿದೆ. 10 ಓ ಕ್ಲಾಕ್ ಬರ್ತೀನಿ ಅಂತ ಹೇಳಿದ್ದೆ. ಇದಕ್ಕೆ ಎಂಟ್ರೆನ್ಸ್ ಕೂಡ ಇದೆಯಾ? ಓಕೆ, ಇದೆ. ನಾನು ಅದು ಲಾಕ್ ಆಗಿದೆ ಅಂದ್ಕೊಂಡೆ. ಸೊ ಲಾಕ್ ಆಗಿಲ್ಲ. ನೋಡೋಣ. ಫಸ್ಟ್ ಟೈಮ್ ಒಳಗಡೆ ಬರ್ತಾ ಇರೋದು. దేవుಡಾ ಭಗವಂತ, ಎಲ್ಲ ನಗ್ತಾ ಇದ್ದಾರೆ ನೋಡಿ. ಸೊ ಅಲ್ಲೆಲ್ಲ ಕಾಯ್ತಾ ಇದ್ದಾರೆ. ಏರಿಯಾದಲ್ಲೆಲ್ಲ ನಾವು NSS ಅಂದರೆ ಇವಾಗ NSS ಅಂತ ಕರಿತೀವಿ, ಅವಾಗ ಆ ಥರ ಏನೂ ಇರಲಿಲ್ಲ. PT period ಅಂತ ಬರ್ತಾ ಇತ್ತು. ಆ PT ಪೀರಿಯಡಲ್ಲಿ ಈ ಗಿಡಗಳಿಗೆಲ್ಲ ನಾವು ನೀರು ಹಾಕಿ, ಇಲ್ಲಿವರೆಗೂ ನಾವು ಬೆಳೆಸಿಲ್ಲ, ಬಟ್ ಆ ಟೈಮಲ್ಲಿ ನಾವು ನೀರು ಹಾಕಿರೋದಂತೂ ಉಂಟು. ಎಷ್ಟು ದೊಡ್ಡ ದೊಡ್ಡದಾಗಿದೆ ಗಿಡಗಳು. ಆಫ್ಟರ್ ಲಾಂಗ್ ಟೈಮ್ ಬರ್ತಾ ಇರೋ ಅಂಥದ್ದು. ನಿಮ್ಗೆ ಹೇಳಿದ್ನಲ್ಲ, 25 years or 24 years ಗೊತ್ತಿಲ್ಲ. ಸೊ ನೆಕ್ಸ್ಟ್ ಇಯರ್ ಜಾನ್ಗೆ 19ಗೆ ಇಲ್ಲೊಂದು ದೊಡ್ಡ ಗುರುವಂದನಾ ಕಾರ್ಯಕ್ರಮ ನಡೆಯುತ್ತೆ. ಸೊ 120 ಜನ ಸೇರ್ಕೊಂಡು ನಡೆಸ್ತಾ ಇರೋ ಅಂಥದ್ದು. ಅದರಲ್ಲಿ ನಾನು ಕೂಡ ಒಬ್ಬಳು. ಅದ್ರಲ್ಲಿ ನನ್ನ ಪ್ರೆಸೆನ್ಸ್ ಇರ್ತೀನ ನನಗೆ ಗೊತ್ತಿಲ್ಲ, ಬಟ್ ಅದರ ಒಂದು ವಿಡಿಯೋ ಮಾಡೋಕ್ಕಾಗುತ್ತಾ ಗೊತ್ತಿಲ್ಲ. ಇವಾಗೆಲ್ಲ ಸೇರಿದ್ದಾರೆ, ನೋಡೋಣ ಅಂತ ಹೋಗ್ತಾ ಇದ್ದೀನಿ. ಸೇಮ್ ಆ್ಯಸ್ it is, ಅದು ಹೊಸದಾಗಿ ನಾವಿದ್ದಾಗ ಬಿಲ್ಟ್ ಮಾಡಿದ್ದು ಆಗಿದೆ. ಎಲ್ಲ ನಗ್ತಾ ಇದ್ದಾರೆ. ಸೊ ಓಕೆ, ಚೆನ್ನಾಗಿದೆ. ಹೇಗೆ ಬರೋದು ಅಂತ ಗೊತ್ತಿಲ್ಲ ಒಳಗಡೆಯಿಂದ. ಓ ಮೈ ಗಾಡ್, ನೀವು ಸ್ಲಿಪ್ಪರ್ ಹಾಕೊಂಡು ಬರ್ಬೇಕಾ? ಹಂಗೆ ಬರ್ತೀನಿ. ಸೊ ತುಳ್ಕೊಂಡಂತೂ ಹೋಗೋಕೆ ನನಗಿಷ್ಟ ಇಲ್ಲ. ನೋಡೋಣ. ಎಲ್ಲರೂ ಇದ್ದಾರೆ, ಊಟ ಮಾಡ್ತಾ ಇದ್ದಾರೆ. ನಾನು ಊಟ ಟೈಮ್ ಬಂದಿದ್ದೀನಿ ಅನಿಸುತ್ತೆ. ಎಲ್ಲರೂ ಬೈತಾ ಇದ್ದಾರೆ ಲೇಟ್ ಆಯಿತು ಅಂತ. ಇರಲಿ, ಆಯಿತಾ? ಎಷ್ಟು ಎಕ್ಸೈಟ್ಮೆಂಟ್ ಇದೆ ಗೊತ್ತಾ? ಸೊ ವರ್ಲ್ಡಲ್ಲಂತೂ ಬೆಸ್ಟ್ ಸ್ಕೂಲ್ ಲೈಫೇ ಒಂಥರ ಏನು ಗೊತ್ತಿಲ್ಲದಿರುವಂಥ ಮುಗ್ಧ ಲೈಫ್ ಅಂತ ಅನಿಸುತ್ತೆ. ಹಬ್ಬ ಹೀಗಿದೆ.
ಈ ಬಿಲ್ಡಿಂಗ್ಸ್ ಎಲ್ಲ ಹೀಗಿದೆ. ಎಷ್ಟು ಜನ ಬಂದಿದ್ದಾರೆ, ಓ ಮೈ ಗಾಡ್. ಶಿಕ್ಷಕರ ಕೊಠಡಿ, ಚಿಕ್ಕದಾಗಿ ಚೊಕ್ಕದಾಗಿರೋಂಥ ಸ್ಕೂಲು ಅಲ್ಲಿವರೆಗೂ ಇದೆ. ಇದೆಲ್ಲ ಕಟ್ಬಿಟ್ಟಿದ್ದಾರೆ ಹೊಸದಾಗಿ, ಇದೆಲ್ಲ ಇರಲೇ ಇರಲಿಲ್ಲ ಆ್ಯಕ್ಚುಲಿ. ಇದು ಹೊಸ್ದಾಗಿ ಬಂದಿರೋ ಅಂಥದ್ದು. ವಾ, ಏನೋ ದೇವಸ್ಥಾನ, ಗಣೇಶನ ದೇವಸ್ಥಾನನಾ? ಗಣೇಶನ ದೇವಸ್ಥಾನ ಕೂಡ ಇದೆ. ನಾನು ಅಷ್ಟಾಗಿ ದೇವ್ರ ಭಕ್ತಾಳಲ್ಲ, ಆದರೆ ಪಾಸಿಟಿವ್ಗೆ ಯಾವಾಗಲೂ ಹತ್ರ ಆದವಳು, ಹತ್ರ ಆಗೋವಳು ಗಣೇಶ ಅಂತಲೇ ಅನಿಸುತ್ತೆ. ಹತ್ರದಲ್ಲಿ ಹೋಗಬಾರ್ದು. ಸ್ಲಿಪ್ಪರ್ ಹಾಕ್ಕೊಂಡಿದ್ದೀನಿ. ಸ್ಲಿಪ್ಪರ್ ಅಂತೂ ಬಿಚ್ಚಿ ಹಾಕ್ಕೊಳಕ್ಕಾಗಲ್ಲ, ಯಾಕಂದ್ರೆ ಅದು ಬೆಲ್ಟ್ ಸ್ಲಿಪ್ಪರು, ಮತ್ತೆ ಕೈ ತೊಳಿಬೇಕು, ಆ ಕಷ್ಟ ನನಗೆ ಬೇಡ. ಒಬ್ಬೊಬ್ಬೊಬ್ಬೊಬ್ಬ ಎಷ್ಟು ದೊಡ್ಡದಾಗಿದೆ, ಎಲ್ಲ ಇದ್ದಾರೆ. ಓಕೆ, ನೋಡೋಣ, ಮಾತಾಡ್ಸೋಣ ಎಲ್ಲರನ್ನೂ. ಹಾಂ, ಏನು ಮಾತಾಡೋದೇನಿಲ್ಲ ನೋಡಿ. ಇವಳು ನನ್ನ ಫ್ರೆಂಡು, 8th 9th 10th ಜೊತೆಲಿ ಇದ್ದವಳು. ಅದಾದಮೇಲೆ PU ಕೂಡ ತುಂಬ ಕ್ಲೋಸ್ ಆಗಿ ಜೊತೆಲಿ ಇದ್ದಿದ್ದು ಅನಿತಾ ಅನಿತಾ ಅಂತ.
ಫಸ್ಟ್ ನೇಮ್ ಹೇಳು.
ಹಾಗೆ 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 ತಗೊಂಡ್ರೆ ಪ್ರೇಮ್ ಕುಮಾರಿ ಅಂತ.
ಪ್ರೇಮ.
ನಾವೆಲ್ಲ 8th up to 10th, ಆಮೇಲೆ ಫಸ್ಟ್ PU, second PU ಇದ್ದೇನೆ ನೀನು?
PU ಇದ್ದೆ ಕಣೆ, ಯಾಕೆ ಮರ್ತೋಗಿದ್ಯಾ?
ಸೆಕೆಂಡ್ PU ಜಾಗ್ತಾ ಇದ್ದೆ ನೀವು?
ಅದಕ್ಕೆ ಹೇಳ್ತಾ ಇರೋದು.
ಓಕೆ ಓಕೆ, ಸೆಕೆಂಡ್ PUವರೆಗೂ ಇದ್ಲು.
ಅದಕ್ಕೆ ನಾನು ಸ್ವಲ್ಪ ಉದ್ದ ಆಗು ಅಂತ ಹೇಳಿದ್ದು.
ಯಾರು? ಸರಿ ಸರಿ, ಓಕೆ.
ನೀವಿಬ್ರು ಹೈ ಸ್ಲಿಪ್ಪರ್ ಹಾಕೊಂಡಿದ್ದೀರಿ. ನನ್ಗೊಂದ್ ಸ್ವಲ್ಪ
ಸೊ ಇವಾಗ ಲಾಸ್ಟ್ ಎಷ್ಟು ವರ್ಷ ಆಯಿತು ಮೀಟ್ ಮಾಡಿ?
ಮಾಡಿ 25 ಇಯರ್ಸ್
25 ಇಯರ್ಸ್ ಆಯ್ತು ಮಾ.
25 ಇಯರ್ಸ್
ಆಯ್ತಮ್ಮ.
ಇಲ್ಲ, 18 ಇಯರ್ಸ್ ಆಯ್ತು.
ಆದಮೇಲೆ ಮೀಟ್ ಮಾಡ್ತಾ ಇದ್ದೀವಿ.
ಏ 18 ಇಯರ್ಸ್ ಆಗಿರ್ಬೋದು.
18 ಇಯರ್ಸ್ ಆಯ್ತು.
PUನಲ್ಲೆಲ್ಲ ಜೊತೆಲಿ ಇದ್ವಿ, 18 ಇಯರ್ಸ್ ಆದಮೇಲೆ ಸಿಗ್ತಾ ಇದ್ವಿ.
PUವರೆಗೂ ಇದ್ವಿ.
ಇವಳು ವಿಜಯ ಯಾವುದು ವಿವೇಕಾನಂದ ಕಾಲೇಜ್ಗೆ ಹೋದ್ಲು, ಇವಳು ಮದುವೆ ಮಾಡ್ಕೊಂಡು ಹೋದ್ಲು.
ಏ ಇಲ್ಲ, ಅವಳು ಅಲ್ಲೇ ಕಂಟಿನ್ಯೂ ಮಾಡಿದೆ ಎಜುಕೇಶನ್.
ಕಂಟಿನ್ಯೂ ಫಸ್ಟ್ ಇಯರ್ ಕಂಟಿನ್ಯೂ ಮಾಡಿದೆ ನಾನು ಅಲ್ಲೇ ಡಿಗ್ರಿ.
ಯಾವ ಕಾಲೇಜು? ಡಿಗ್ರಿ ಕಾಲೇಜ್, ಅದೇ ಕಾಲೇಜಲ್ಲಿ ಕಂಟಿನ್ಯೂ ಮಾಡಿದ್ಲು. ಸೊ ನಾವು ಬೇರೆ ಬೇರೆ ಕಾಲೇಜ್ ಹಾಗೆ ಸ್ಪ್ಲಿಟ್ ಆದ್ವಿ. ಸೊ ನೋಡಿ, ಎಷ್ಟು ವರ್ಷ ಆದ್ಮೇಲೆ ಸಿಗ್ತಾ ಇದೀವಿ, ಹೇಗಿದೆ, ಇಷ್ಟೇ ಜನ ಇರೋದು.
ನಮ್ಮ ಸ್ಕೂಲ್ ಸೂಪರ್.
ಸ್ಕೂಲೆಲ್ಲ ಆಲ್ರೆಡಿ ನೋಡ್ಸ್ಬಿಟ್ಟಿದ್ದೀನಿ. ಸೊ ಸ್ವೀಟ್ ಮೆಮೊರೀಸು, ಮರೆಯೋಕ್ಕೆ ಆಗದಿರ್ತಕ್ಕಂಥ ಮೆಮೊರಿಗಳು. ಸೊ ಒಂದೊಂದೇ ಒಂದೊಂದೇ ಕ್ಯಾಪ್ಚರ್ ಮಾಡ್ಕೊಳ್ತಾ ಹೋಗ್ತೀನಿ. ಆಯ್ ಮಾತ್ರೆ
ಹಾಯ್.
ಹಾಯ್.
ಸರಿ, ಸ್ಟಾರ್ಟ್ ಮಾಡಿ ಪ್ಲೀಸ್.
ನೋಡಿ, ಹಿಂಗೆ ಆಕ್ಷನ್ ಕಟ್ ಹೇಳಿದ್ರೆ ಹೊಸದಾಗಿ ಆಯ್ತು. ಓಕೆ, ಹೊಸದಾಗಿ ಬಂದಿರ್ತಕ್ಕಂಥ ಅತಿಥಿ ತುಳಸಿ ಅವರು. ಇಲ್ಲ ಸಾಕು, ಕೇಳಿಸ್ತೀನಿ ನಾನು ವಾಯ್ಸೇ ಮೈಕಿಂದ ಇಲ್ವಲ್ಲ.
ಏ, ಡಿಸ್ಟರ್ಬ್ ಮಾಡಬೇಡಿ, ಸುಂದರಮ್ಮ.
ಸೊ ನೀವೇನಾದ್ರೂ ಡೌಟ್ಸ್ ಇದ್ರೆ ಪ್ರೋಗ್ರಾಮ್ ಬಗ್ಗೆ ರಾತ್ರಿ ಕೇಳಿದ್ರೆ ನೀವು 5 ಲಕ್ಷ ರೂಪಾಯಿ ಏನಕ್ಕೆ ಬೇಕು, ಏನದು ಅಮೌಂಟ್ ಏನಕ್ಕೆ ಖರ್ಚು ಮಾಡ್ತಾ ಇದ್ದೀರಾ ಅನ್ನೋದು ನಿಮಗೆ ಡೌಟ್ ಇತ್ತು. ಸೊ ಹಂಗಾಗಿ ಇವಾಗ ನಿಮ್ಗೇನಾದ್ರು ಡೌಟ್ಸ್ ಇದ್ರೆ ಇಲ್ಲಿ ಮೀಟಿಂಗಲ್ಲಿ ಕೇಳ್ಬೋದು, ಎಲ್ಲರೂ ಆನ್ಸರ್ ಮಾಡ್ತಾರೆ.
ಡೈರೆಕ್ಟ್ ಮೀಟಿಂಗಲ್ಲಿ ಬೆಟರ್.
ಅಲ್ಲ.
ಇಲ್ಲಿ ನಮ್ಮ ಸ್ಕೂಲಿಗೆ ಸಂಬಂಧಿಸಿದಂತೆ ಏನು ಒಂದು ಬಜೆಟನ್ನು ಇಟ್ಕೊಂಡು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದಾರೆ. ಆ ಬಜೆಟ್ ಮತ್ತು ಕಾರ್ಯಕ್ರಮದ ಬಗ್ಗೆ ಮಾತಾಡ್ತಾ ಇದ್ದೀವಿ. ನನ್ನನ್ನು ಏಕೆ ಇಲ್ಲಿ ತಗೊಂಡಿದ್ದಾರೆ ಅಂದರೆ, ನಾನು ಫಸ್ಟ್ ಈ ಒಂದು ಸಭೆಗೆ ಬಂದಿರೋ ಅಂಥದ್ದು. ಸುಮಾರು ಒಂದು 4 ತಿಂಗಳಿಂದ ಈ ಯೋಜನೆಯನ್ನ ಅಥವಾ ಈ ಸಭೆಯ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಳ್ತಾ ಬಂದಿದ್ದಾರೆ. ಸೊ ಇದರಲ್ಲಿ ನಾನು ಭಾಗಿಯಾಗಿಲ್ಲ ಮತ್ತೆ ನನಗೆ ಇದರ ವಿಷಯಗಳ ಬಗ್ಗೆ ತಿಳ್ಕೊಂಡಿಲ್ಲ ಅಂತ ನನಗೆ ಇದ್ರ ಬಗ್ಗೆ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನಡೆದಿದ್ದು ಮಾತುಕತೆ ಇಷ್ಟೇ.
ಕಾರ್ಯಕ್ರಮನ ರೂಪಿಸ್ಬೇಕು ಅಂತಂದ್ರೆ ಪೂರ್ವ ಬುನಾದಿಗಳನ್ನ ಏನೇನು ಹಾಕೊಂಡು ಮಾಡ್ಬೇಕು ಅಥವಾ ಪೂರ್ವ ಯೋಜನೆಗಳನ್ನ ಏನೇನ್ ಮಾಡ್ಬೇಕು ಅನ್ನೋದನ್ನ ನಾವಿಲ್ಲಿ ಡಿಸ್ಕಸ್ ಮಾಡ್ತಾ ಇರೋ ಅಂಥದ್ದು. ಅದ್ರ ಬಗ್ಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ, ಇನಿಷಿಯೇಟ್ ಆಗಿ ಮಾಡುವಂತ ವಿಷಯಗಳು. ಸೊ ಅದು ಬಜೆಟ್ಗೆ ಆಗಿರ್ಬೋದು ಅಥವಾ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಆಗಿರ್ಬೋದು. ಸೊ ನನ್ನ ಒಪಿನಿಯನ್ ಅನ್ನ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದೀನಿ. ಬಟ್ ನನಗೆ ಖುಷಿ ಆಗುತ್ತೆ, ಯಾಕೆ ಅಂತಂದ್ರೆ ದೊಡ್ಡ ಮಟ್ಟದ ಕಾರ್ಯಕ್ರಮದ ರೀತಿನಲ್ಲಿ ರೂಪಿಸ್ಬೇಕು ಅಂತ ಇವರು ಪೂರ್ವಭಾವಿ ಯೋಜನೆಗಳನ್ನ ರೂಪಿಸ್ಕೊಂಡಿದ್ದಾರೆ. ಸೊ ಅದಕ್ಕೆ ಎಲ್ಲರೂ ಕೂಡ ಸಾಥನ್ನ ನೀಡ್ತಾ ಇದ್ದಾರೆ. ಸೊ ಹಣನೂ ಕೂಡ ಒಂದು ಮುಕ್ಕಾಲು ಭಾಗ ಅಷ್ಟು ಕಲೆಕ್ಟ್ ಆಗಿದೆ ಅಂತ ನಾನು ಅನ್ಕೊಂತಾ ಇದ್ದೀನಿ. ಸೊ ಸ್ಟಾರ್ಟಿಂಗ್ ಅಲ್ಲಿ ನನಗೆ ಗೊತ್ತಿರ್ಲಿಲ್ಲ, ಒಂದು ಅರ್ಧ ಆಗಿದೆ ಅಂತ ಅನ್ಕೊಂಡು ಆಮೇಲೆ ಎಲ್ಲಾ ಕಾರ್ಯಕ್ರಮ ಮುಗಿದ್ಮೇಲೆ ಆ ದಿನ ಫುಲ್ ಅವ್ರ ಜೊತೆ ಸ್ಪೆಂಡ್ ಮಾಡಾದ್ಮೇಲೆ ನನಗೆ ಗೊತ್ತಾಯ್ತು, ಪರವಾಗಿಲ್ಲ, ಒಂದು ಮುಕ್ಕಾಲು ಭಾಗ ಅಷ್ಟು ಕಲೆಕ್ಟ್ ಆಗಿದೆ ಅಂತ. ಸೊ ಈ ಕಾರ್ಯಕ್ರಮಕ್ಕೆ ಯಾವುದೇ ರೀತಿಯ ಅಡೆತಡೆಗಳು, ತೊಂದರೆಗಳು ಯಾವುದೂ ಆಗೋದಿಲ್ಲ ಅಂತ ಅನ್ಕೊಂಡಿದ್ದೀನಿ. ಸುಸೂತ್ರವಾಗಿ ನಡಿಬೇಕು ಅನ್ನೋದೇ ನಮ್ಮೆಲ್ಲರ ಇಚ್ಛೆ, ಅದೇ ರೀತಿನಲ್ಲಿ ಆಗುತ್ತೆ. ಸೊ ಇಲ್ಲಿ ನನ್ನ ಒಂದು ಏನೋ ಅನಿಸಿಕೆಗಳನ್ನ ವ್ಯಕ್ತಪಡಿಸುವಂಥದ್ದು ಏನಕ್ಕೆ ಅಂತಂದ್ರೆ, ಪ್ರತಿಯೊಬ್ಬರಿಗೂ ಕೂಡ ಅವಕಾಶಗಳನ್ನ ಮಾಡಿ ಕೊಡ್ಬೇಕು, ಪ್ರತಿಯೊಬ್ರು ಕೂಡ ಮಾತಾಡ್ಬೇಕು, ಇದರಲ್ಲಿ ಪ್ರತಿಯೊಬ್ಬರದ್ದು ಕೂಡ ಇನ್ವಾಲ್ವ್ಮೆಂಟ್ ಅನ್ನೋದು ಇರಬೇಕು ಅನ್ನೋದು ಸಾಲಿ ಪ್ರತಿಯೊಬ್ಬರ ಅನಿಸಿಕೆ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಈ ಒಂದು ಅವಕಾಶವನ್ನ ಮಾಡಿ ಕೊಟ್ಟಿದ್ದಾರೆ. ಸೊ ನಾವು ಒಂದು 6 ವರೆಗೂ ಅಲ್ಲಿ ಇದ್ದು 6 ಇಂದ ನಾವು ಪ್ರತಿಯೊಬ್ಬರು ಮನೆಗೆ ವಿಸಿಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಪ್ರತಿಯೊಬ್ಬರು ಮನೆಗೆ ಒಂದು 10 ಮನೆ ಕವರ್ ಮಾಡಿ, ಸೊ ಎಲ್ಲ ಮುಗಿಯುವಷ್ಟೊತ್ತಿಗೆ ಒಂದು 10:30 ಟೈಮ್ ಆಯ್ತು. ಅಲ್ಲಿಂದ ನಾನು ನಮ್ಮನೆಗೆ ಯಲಹಂಕಕ್ಕೆ ಬರೋ ಅಷ್ಟೊತ್ತಿಗೆ ಒಂದು 11 o'clock ಆಯ್ತು. ಸೊ ಅಲ್ಲಿವರೆಗೂ ಅಂದ್ರೆ ಒಂದು ದಿನದಲ್ಲಿ ಇಷ್ಟೆಲ್ಲ ಕೆಲಸಗಳು ಇರುತ್ತೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಬಟ್ ಆ ಕೆಲಸದಲ್ಲಿ ನಾನು ಕೂಡ ಒಬ್ಳಾಗಿ ಭಾಗಿಯಾಗಿ ಅದರಲ್ಲಿ ಸಹಾಯಕಳಾಗಿ ಇದ್ದೆ ಅನ್ನೋದೇ ನನಗೆ ಖುಷಿ. ಅದನ್ನ ಹೊರತುಪಡಿಸಿದ್ರೆ ಅಪ್ಪ ನನ್ಗೆ ಈ ಸ್ಕೂಲ್ಗೆ ಬಂದಿರೋ ಅಂಥದ್ದು ನನ್ನ ಒಬ್ಳಿಗೆ ಅಲ್ಲ, ಇಲ್ಲಿ ಬಂದಿರ್ತಕ್ಕಂಥ ಎಲ್ಲಾರ್ಗೂ ಅಷ್ಟೇ. 25 ಇಯರ್ಸ್ ಆದ್ಮೇಲೆ ಈ ಸ್ಕೂಲ್ಗೆ ಬರ್ತಾ ಇದೀವಿ. ಈ ಸ್ಕೂಲಲ್ಲಿ ನಾವು ಏನೋ ಒಂದು ಏನು ಎಲ್ಲಾರು ಸೇರ್ತಾ ಇದೀವಿ ಸಭೆಯ ಅಥವಾ ಒಂದು ಮುಖಾಂತರ ಅನ್ನೋದಾದ್ರೆ. ಸೊ ನಿಜ ಹೇಳ್ತೀನಿ, ಇಲ್ಲಿ ಇರ್ತಕ್ಕಂಥ ಹುಡುಗರಾಗ್ಲಿ ಹುಡುಗಿರಾಗ್ಲಿ, ಹುಡುಗಿರು ಸ್ವಲ್ಪ ಗೊತ್ತಿರ್ತಾರೆ, ಬಟ್ ಹುಡುಗರಂತೂ ಒಬ್ರೂ ಗೊತ್ತಿಲ್ಲ. ಒಬ್ಬೊಬ್ರು ಮನೆಗೂ ಹೋಗಿ ಆಹ್ವಾನ ಪತ್ರಿಕೆಯನ್ನ ಕೊಡ್ಬೇಕು ಅಂತಂದಾಗ ಅವ್ರು ನಿಜ ಅವ್ರ ಫೇಸ್ಗಳು ನೋಡಿ, ಇವ್ರು ಈ ಸ್ಕೂಲಲ್ಲಿ ಓದಿದಾರ, ನನಗೂ ಕೂಡ ಅವ್ರಿಗೂ ಕೂಡ ನಾನ್ ಗೊತ್ತಿಲ್ಲ, ನನಗೂ ಕೂಡ ಅವ್ರಿಗೆ ಗೊತ್ತಿಲ್ಲ. ಕೆಲವರು ಮಾತ್ರ ಐಡೆಂಟಿಫೈ ಮಾಡ್ತಾ ಇದ್ರು, ಕೆಲವರು ಯಾರು ಅಂತಾನೆ ಗೊತ್ತಾಗ್ತಾ ಇರ್ಲಿಲ್ಲ. ಸೊ ಪ್ರತಿಯೊಬ್ರು ಮನೆಗೂ ಹೋಗಿ ನಾವು ಇನ್ವಿಟೇಷನ್ ಕಾರ್ಡ್ಗಳನ್ನ ಕೊಡ್ಬೇಕಾದ್ರೆ ಒಂದ್ ಕಡೆ ಶಾಕ್ ಆದ್ರೆ ಇನ್ನೊಂದ್ ಕಡೆ ಈ ಅವ್ರ ಮುಖಗಳನ್ನ ಹೊಸದಾಗಿ ಏನೋ ಪರಿಚಯ ಮಾಡ್ಕೊಳ್ತಾ ಇದೀವಿ ಅನ್ನೋ ರೀತಿನಲ್ಲೇ ಇರ್ತಾ ಇತ್ತು. ಭಾನುವಾರ ಆಗಿರೋದ್ರಿಂದ ಎಲ್ಲಾರು ಕೂಡ ಮನೆಯಲ್ಲೇ ಇದ್ರು. ಎಲ್ಲಾರ ಮನೆಯಲ್ಲೂ ಕೂಡ ಏನೋ ಒಂದು ಆತಿಥ್ಯವನ್ನ ನಾವು ಸ್ವೀಕಾರ ಮಾಡಿದ್ವಿ. ಎಲ್ಲಾರು ಕೂಡ ಖುಷಿಯಿಂದಾನೇ ಮಾಡುವಂಥದ್ದು. ಸೊ ಫ್ರೆಂಡ್ಶಿಪ್ಪು, ಫ್ರೆಂಡ್ಸು ಅಥವಾ ಸ್ಕೂಲ್ ಲೈಫು ಅನ್ನೋದು ಹೀಗಿರುತ್ತೆ ಅನ್ನೋದು ಈಗಿನ ಮಕ್ಕಳಿಗೆ ಅನುಭವ ಬರುತ್ತೋ ಇಲ್ಲ ಗೊತ್ತಿಲ್ಲ, ಬಟ್ ನಮಗಂತೂ ಎಷ್ಟೋ ವರ್ಷ ಆದ್ಮೇಲೆ ಇದರ ಒಂದು ಸಿಹಿ ಅನುಭವಗಳನ್ನ ಪಡ್ಕೊಂತಾ ಇದೀವಿ. ಎಲ್ಲಾರು ಕೂಡ ಕುಂತ್ಕೊಂಡು ಮಾತಾಡುವಂಥದ್ದು, ನಮ್ಗೆ ಇನ್ನೂ ಹತ್ರ ಆಗಿದ್ದಾರೆ ಅನ್ನೋ ರೀತಿನಲ್ಲಿ. ಸೊ ಪ್ಲಾನ್ಗಳನ್ನ ಮಾಡ್ತಾ ಇರೋವಂಥದ್ದು, ಏನೇನ್ ಮಾಡ್ತಾ ಇದ್ದೀರಾ, ಯಾವ ರೀತಿ ಇದ್ದೀರಾ, ಇವೆಲ್ಲ ವಿಷಯಗಳನ್ನ ತಿಳ್ಕೊಳ್ಳೋ ಅಂಥದ್ದು. ಅದು ಸ್ಕೂಲ್ ಹತ್ರ ಕುಂತ್ಕೊಂಡು ಏನೋ ಒಂಥರ ಹೊಸದಾಗಿ ಒಂದು ಹುಮ್ಮಸ್ಸು ಅಥವಾ ಹೊಸ ಒಂದು ಹುರುಪು ಅನ್ನೋದು ಬರ್ತಾ ಇದೆ ನಮ್ಮಲ್ಲಿ ಅಂತ ಅನ್ಸುತ್ತೆ. ಲೈಫ್ ಇಷ್ಟೇ ಅಲ್ಲ, ಸುಮ್ಮನೆ ಏನೋ ಏನಿದೆ, ಮದ್ವೆ ಆದ್ವಿ, ಮಕ್ಕಳು ಮಾಡ್ಕೊಂಡ್ವಿ, ಅದಾದ್ಮೇಲೆ ನಮ್ದೇ ಆದಂತ ಒಂದು ಲೈಫಲ್ಲಿ ಸೆಟ್ಲ್ ಆದ್ವಿ ಅನ್ನೋದೇ ಲೈಫ್ ಆಗಿರೋದಿಲ್ಲ. ಈ ರೀತಿಯ ಮಧುರ ಕ್ಷಣಗಳು ಮರುಕಳಿಸಿದಾಗ ಯಾರು ಕೂಡ ಇದನ್ನ ಮಿಸ್ ಮಾಡ್ಕೋಬಾರ್ದು. ನೋಡಿ, ಈ ಪ್ರೋಗ್ರಾಮ್ಗೆ ಬೇಕಾಗಿರ್ತಕ್ಕಂಥ ಕೆಲವೊಂದು ಸಾಂಸ್ಕೃತಿಕ ಚಟುವಟಿಕೆಗಳ ಒಂದು ರಿಹಾರ್ಸಲ್ ಅಥವಾ ಪ್ರಾಕ್ಟೀಸನ್ನು ಮಾಡ್ತಾ ಇದ್ದಾರೆ. ನೋಡೋಣ ಬನ್ನಿ.
ಅವ್ನು ಶಿವಣ್ಣನ ಮಗ.
ಯಾರು ಶಿವಣ್ಣ ಅಂದರೆ?
ಅವನು ಶಿವಣ್ಣ.
ಲಾಸ್ಟಲ್ಲಿ ಇರೋರಾ?
ಇಲ್ಲಿ ದಪ್ಪಗವನಲ್ಲ ಅವರು.
ಹಾಂ ಹಾಂ
ಅವನು ಮುನಿಕೃಷ್ಣನ ಮಗ.
ಹಾಂ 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 ಹಾಂ.
ಆ ಕಡೆ ಅಲ್ಲಿರೋನು. ಲಾಸ್ಟ್ ಆಗಿರೋ ದೇವರಾಜು.
ಕೋಲು ಕೋಲಣ್ಣ ಕೋಲು ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ ಕೋಲಣ್ಣ ಕೋಲೆ ಕೋಲೆ ಕೋಲಣ್ಣ ಕೋಲೆ ಕೋಲು ಕೋಲಣ್ಣ ಕೋಲು ಕೋಲು ಕೋಲೆ ಕೋಲೆ ಕೋಲಣ್ಣ ಕೋಲೆ ಕೋಲಣ್ಣ ಕೋಲೆ ಕೋಲೆ ಕೋಲಣ್ಣ ಕೋಲೆ.